ಜಗತ್ತು ಎಷ್ಟೇ ಮುಂದುವರೆದ್ರೂ ಇಂದಿಗೂ ಕೂಡ ವರದಕ್ಷಿಣೆ ಕಿರುಕುಳ ಮಾತ್ರ ನಿಂತಿಲ್ಲ. ಉತ್ತರ ಪ್ರದೇಶದ ಗ್ರೇಟರ್ ನೋಯ್ಡಾದಲ್ಲಿ ಮನುಷ್ಯ ಕುಲವೇ ತಲೆ ತಗ್ಗಿಸುವಂತಹ ಘಟನೆಯೊಂದು ನಡೆದಿದೆ. ವರದಕ್ಷಿಣೆಗಾಗಿ ಪತ್ನಿಯನ್ನೇ ಜೀವಂತವಾಗಿ ಪತಿಯೇ ಸುಟ್ಟು ಹಾಕಿದ್ದಾನೆ. ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿಯಾಗಿತ್ತು ಆತನ 6 ವರ್ಷದ ಮಗ. ತಾಯಿಯ ಮೇಲಾದ ದೌರ್ಜನ್ಯ, ಆಕೆಯ ಸಾವಿನ ಬಗ್ಗೆ ಎಳೆ ಎಳೆಯಾಗಿ ವಿವರವನ್ನ ಕೊಟ್ಟಿದ್ದಾನೆ. ನನ್ನ ಅಮ್ಮನ ಮೈ ಮೇಲೆ ಏನೋ ಸುರಿದರು, ಕೆನ್ನೆಗೆ ಹೊಡೆದು ಲೈಟರ್ನಿಂದ ಬೆಂಕಿ ಹಚ್ಚಿದರು. ಹೀಗಂತ ಸ್ಥಳೀಯರು ಪೊಲೀಸರ ಎದುರು ಸತ್ಯವನ್ನ ಹೇಳಿದ್ದಾನೆ. ನೋಯ್ಡಾದ ಕಸ್ನಾ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಿರ್ಸಾ ಗ್ರಾಮದಲ್ಲಿ ಘಟನೆ ನಡೆದಿದೆ. 36 ಲಕ್ಷ ವರದಕ್ಷಿಣೆ ತರುವಂತೆ ಪೀಡಿಸಿ ಪತಿ ಮತ್ತು ಅತ್ತೆಯೇ ಕೃತ್ಯವನ್ನ ಎಸಗಿದ್ದಾರೆ. ಮಹಿಳೆಯ ಸಹೋದರಿ ಮತ್ತು ಆಕೆಯ ಮಗನ ಎದುರೇ ಹತ್ಯೆಯನ್ನ ಮಾಡಿದ್ದಾರೆ. 28 ವರ್ಷದ ನಿಕ್ಕಿ ಎಂಬಾಕೆ ಭೀಕರವಾಗಿ ಹತ್ಯೆಗೀಡಾಗಿದ್ದು, ಈ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿವೆ. ಈ ವಿಡಿಯೋಗಳನ್ನ ಮಾಡಿದ್ದು ನಿಕ್ಕಿ ಸಹೋದರಿ. 10 ವರ್ಷಗಳ ಹಿಂದೆ ವಿಪಿನ್ ಎಂಬಾತನ ಜೊತೆ ನಿಕ್ಕಿ ಬಾಟಿ ಮದುವೆಯಾಗಿತ್ತು. ಕೆಲ ದಿನಗಳ ಬಳಿಕ ವರದಕ್ಷಿಣೆಗಾಗಿ ಪ್ರತಿದಿನ ಪೀಡಿಸ್ತಾ ಇದ್ರು, ದೌರ್ಜನ್ಯ ಎಸಗ್ತಾ ಇದ್ರು. ಆಗಸ್ಟ್ 21ರ ಗುರುವಾರ ಮತ್ತೆ ಜಗಳ ಶುರುವಾಗಿದೆ. ಈ ಬಾರಿ ಹಣ ತರಲು ನಿಕ್ಕಿ ನಿರಾಕರಿಸಿದ್ದಾರೆ. ಸಿಟ್ಟಿಗೆದ್ದ ಪತಿ ಅತ್ತೆ ಸೇರಿಕೊಂಡು ನಿಕ್ಕಿ ಮೇಲೆ ಪೆಟ್ರೋಲ್ ಸುರಿದು ಬೆಂಕಿಯನ್ನ ಹಚ್ಚಿದ್ದಾರೆ. ತೀವ್ರವಾಗಿ ಸುಟ್ಟ ಗಾಯಗಳಾಗಿದ್ದು ನಿಕ್ಕಿ ಮೃತಪಟ್ಟಿದ್ದಾಳೆ. ಘಟನೆ ಸಂಬಂಧ ಕಸ್ನಾ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಆಕೆಯ ತಂಗಿ ಕಾಂಚನಳನ್ನ ವಿಪಿನ್ ಸಹೋದರ ರೋಹಿತ್ ಮದುವೆಯಾಗಿದ್ದ. ಸದ್ಯ ಕಾಂಚನ್ ದೂರಿನನ್ವಯ ನಿಕ್ಕಿಯ ಗಂಡ ವಿಪಿನ್ ಬಾಟಿ, ಆತನ ಸಹೋದರ ರೋಹಿತ್ ಬಾಟಿ, ಅತ್ತೆ ದಯಾ ಮತ್ತು ಮಾವ ಸತ್ವೀರ್ ವಿರುದ್ಧ ದೂರು ದಾಖಲಾಗಿದೆ. ಈಗಾಗಲೇ ನಿಕ್ಕಿ ಗಂಡನನ್ನ ಬಂಧಿಸಲಾಗಿದೆ. ಉಳಿದ ಆರೋಪಿಗಳು ತಲೆಮರೆಸಿಕೊಂಡಿದ್ದು ಹುಡುಕ್ಲಾಗ್ತಾ ಇದೆ. ನಿಕ್ಕಿ ಪತಿಯ ಮನೆಯವರು ವರದಕ್ಷಿಣೆಯಾಗಿ ಸ್ಕಾರ್ಪಿಯೋ ಕೇಳಿದ್ದಾರೆ. ಬಳಿಕ ಬುಲೆಟ್ ಬೈಕ್ಗೆ ಡಿಮ್ಯಾಂಡ್ ಮಾಡ್ತಿದ್ರು. ಎರಡನ್ನು ಕೊಡಿಸಲಾಗಿತ್ತು. ಬಳಿಕವೂ ತನ್ನ ಮಗಳಿಗೆ ಕಿರುಕುಳವನ್ನ ಕೊಡ್ತಿದ್ರು. ಹೀಗಂತ ನಿಕ್ಕಿ ಅಪ್ಪ ಹೇಳಿದ್ದಾರೆ. ನಿಕ್ಕಿ ಪತಿಯ ಮನೆಯವರು ವರದಕ್ಷಿಣೆಯಾಗಿ ಸ್ಕಾರ್ಪಿಯೋ ಕೇಳಿದ್ದಾರೆ. ಬಳಿಕ ಬುಲೆಟ್ ಬೈಕ್ಗೆ ಡಿಮ್ಯಾಂಡ್ ಮಾಡ್ತಿದ್ರು. ಎರಡನ್ನು ಕೂಡ ಕೊಡಿಸಲಾಗಿತ್ತು. ಬಳಿಕವೂ ತನ್ನ ಮಗಳಿಗೆ ಕಿರುಕುಳವನ್ನ ಕೊಡ್ತಿದ್ರು. ಹೀಗಂತ ನಿಕ್ಕಿ ಅಪ್ಪ ಹೇಳಿದ್ದಾರೆ. ಜೊತೆಗೆ ಆರೋಪಿಗಳನ್ನ ಗಲ್ಲಿಗೇರಿಸಿ ಅಥವಾ ಎನ್ಕೌಂಟರ್ ಮಾಡುವಂತೆ ಯೋಗಿ ಸರ್ಕಾರಕ್ಕೆ ಆಗ್ರಹವನ್ನ ಮಾಡಿದ್ದಾರೆ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.